ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಾಗರ ಪಂಚಮಿ ಹಬ್ಬ ಬಂತಲ್ಲ, ನಮ್ಗೆ ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಸಂಭ್ರಮದ ಹಬ್ಬನ ಆಗಿಬಿಟ್ಟಿರ್ತೈತಿ. ಮನೆ ಸ್ವಚ್ಛ ಮಾಡ್ಕೊಳೋದು, ಶ್ರಾವಣ ಮಾಸ ಬಂತು ಅಂತಂದೇಳಿ ಅಂದ್ರೆ ಮನೆ ಸ್ವಚ್ಛ ಮಾಡ್ಕೊಳೋದು, ಉಂಡೆ ಮಾಡೋದು, ಮತ್ತು ನೈವೇದ್ಯಕ್ಕೆ ಸ್ಪೆಷಲ್ಲಾಗಿ ಮಾಡೋದು, ನಾಗರ ಪಂಚಮಿಗೆ ಯಾವ್ಯಾವ ಉಂಡೆ ಬೇಕಾಗ್ತಾವಲ್ಲ ಎಲ್ಲ ಉಂಡಿನೂ ನಾವು ಮಾಡ್ಕೋಬೇಕಾಕತಿ. ಮೊದಲನೇ ದಿವಸ ನಾನು ನಿಮ್ಗೆ ಫಸ್ಟಿಗೆ ಅಳ್ಳು ಹೆಂಗೆ ಹುರಿದು ಅಂತ ಹೇಳ್ಕೊಡ್ತೀನಿ, ಆಮೇಲೆ ಅಳ್ಳಿಟ್ಟಿಂದು ಉಂಡೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟಿಗೆ ಅಳ್ಳು ಹೆಂಗೆ ಮಾಡೋದು, ಅಳ್ಳು ಹೆಂಗೆ ಉಕ್ಕರ್ಸೋದು ಅಂತೇಳಿ ತೋರಿಸ್ತೀನಿ. ಆ ನಂತರ ಅಳ್ಳಿಟ್ಟಿಂದು ಉಂಡೆ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ, ನೋಡೋಣ ಬರ್ರಿ. ನಮ್ಮ ಕಡೆಗೆಲ್ಲ ಅಳ್ಳಿನ ಜೋಳ ಸಿಗ್ತಾವ್ರಿ ಮಾರ್ಕೆಟ್ದಾಗ. ನಾನು ಕೂಡ ಇದನ್ನು ಮಾರ್ಕೆಟ್ ಒಳಗೆ ತೊಗೊಂಬಂದೆ ನೋಡ್ರಿ. ಇಷ್ಟು ಜೋಳಕ್ಕೆ ನಾನು ಒಂದು ಇಪ್ಪತ್ತು ರೂಪಾಯಿ ಕೊಟ್ಟೇನೆ ನೋಡ್ರಿ. ಇವಕ್ಕೆ ಸ್ಪೆಸಿಫಿಕ್ಕಾಗಿ ಅಳ್ಳಿನ ಜೋಳ ಅಂತಲೇ ಕರೀತಾರೆ ನೋಡ್ರಿ. ಈ ರೀತಿಯಾಗಿ ಇರ್ತಾವೆ, ನಮ್ಮ ಕಡೆಗೆಲ್ಲ ಇವು ಸಿಗ್ತಾವೆ. ಇದ್ರೊಳಗೆ ಏನಾದರೂ ಒಂದು ಸ್ವಲ್ಪ ಕಸ ಕಡ್ಡಿ ಇದ್ರೆ ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಬಿಡ್ರಿ. ನೋಡ್ರಿ, ಕೆಲವೊಂದು ಹಳ್ಳು ಹಳ್ಳು ಇರ್ತಾವೆ, ಇವನ್ನೆಲ್ಲ ತಕ್ಕೊಂಡು ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಬಿಡ್ರಿ. ನೋಡ್ರಿ, ಈಗ ನಾನೆಲ್ಲಾನು ಜೋಳ ಸ್ವಚ್ಛ ಮಾಡ್ಕೊಂಡಿನಿ, ಪ್ಯಾಟಾಗಿಂತ ತಂದಿದ್ದ ಜೋಳ ಎಲ್ಲ. ನಾನು ಒಲೆ ಮೇಲೆ ಒಂದು ನಾಲ್ಕು ಗ್ಲಾಸಷ್ಟು ನೀರನ್ನು ಕುದಿಯೋದಕ್ಕೆ ಇಟ್ಟೀನಿ ನೋಡ್ರಿ. ಇದು ನೀರು ಕುದಿ ಹತ್ತಿದ ಮೇಲೆ ನಾನು ಈ ಜೋಳನ ಹಾಕ್ಕೊತೀನಿ. ಇದು ನೀರು ಚಲೋ ತಂಗ ಕುದಿ ಹತ್ತಲಿ, ಅಲ್ಲಿವರೆಗೂ ಬಿಟ್ಬಿಡ್ರಿ ಇದನ್ನು. ನೋಡ್ರಿ, ನೀರೀಗ ಕುದಿಯಾಕತ್ತೈತಲ್ಲ, ಈ ನೀರು ಕುದಿಯಾಕತ್ತ ಕೂಡಲೇ ನಾನು ಅಳ್ಳಿನ ಜೋಳ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಈಗ ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ರಿ. ನೆನಪಿರಲಿ, ನೀರು ಕುದಿ ಹತ್ತಿದ ಮೇಲೆ ನಾವು ಅಳ್ಳಿನ ಜೋಳ ಹಾಕಿ ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಆಫ್ ಮಾಡಿಕೊಂಡು ಇದನ್ನು ಐದು ನಿಮಿಷ ಮುಚ್ಚಿ ಹಿಂಗೆ ಬಿಟ್ಬಿಡ್ಬೇಕು. ಈಗ ಐದು ನಿಮಿಷ ಆಗೈತಿ. ನಾನು ಇಲ್ಲಿ ಒಂದು ತೂತಿನ ಬುಟ್ಟಿ ತೊಗೊಂಡೇನಿ ಮತ್ತು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡೀನಿ. ಈಗ ಅದು ಜೋಳ ಐದು ನಿಮಿಷ ಆದಮೇಲೆ ನಾನು ಆ ನೀರನ್ನು ಇದಕ್ಕೆ ಹಾಕೋತೀನಿ ನೋಡಿರಿ. ಹುಷಾರಾಗಿ ಬಸ್ಕೋಬೇಕು, ಯಾಕಂದ್ರೆ ನೀರು ಫುಲ್ ಬಿಸಿ ಇರ್ತೈತಲ್ಲ, ಅದಕ್ಕೋಸ್ಕರ ನೀವು ಇದನ್ನು ಹುಷಾರಾಗಿ ಮಾಡ್ಕೋಬೇಕಾಗ್ತೈತಿ. ಈಗ ನಾನೆಲ್ಲ ಜೋಳನೂ ಇದ್ರ ಮೇಲೆ ಹಾಕ್ಕೊಂಡಿನಿ. ಇದು ಚಲೋ ತಂಗ ನೀರೆಲ್ಲ ಬಸಿಬೇಕು. ಬಸ್ತಾದ್ಮೇಲೆ ನಾನು ಇದನ್ನು ಒಂದು ಒಣ ಅರ್ಬಿ ಮೇಲೆ ಹಾಕ್ಕೊಂಡು ಒಣಗಿಸ್ಕೊತೀನಿ ನೋಡಿರಿ. ಇದು ಒಂದು ಐದು ಹತ್ತು ನಿಮಿಷ ಹಿಂಗೆ ಬಿಟ್ಬಿಡ್ರಿ, ನೀರೆಲ್ಲ ಚಲೋ ತಂಗ ಬಸ್ಕೊಲಿ. ಈಗ ನಾನಿಲ್ಲೊಂದು ಕಾಟನ್ ಬಟ್ಟೆ ತೊಗೊಂಡಿನಿ. ಕಾಟನ್ ಬಟ್ಟೆ ಮೇಲನ ನಾವಿದು ಉಕ್ಕರಿಸಿದಂಥ ಜೋಳನ ಹಾಕೋಬೇಕಾಕೈತಿ. ಅಂದ್ರೆ ಇನ್ನೂ ಒಂಚೂರು ಏನಾದರೂ ನೀರಿನ ಅಂಶ ಉಳಿದಿತ್ತು ಅಂತಂದೇಳಂದ್ರೆ ಅದು ಕಾಟನ್ ಎಲ್ಲ ಹೀರ್ಕೊಂತೈತಲ್ಲ, ಅದಕ್ಕೋಸ್ಕರ ಕಾಟನ್ ಬಟ್ಟೆ ಮೇಲನ ನಾವು ಅಳ್ಳನ್ನು ಪೂರ್ತಿಯಾಗಿ ಒಣಗಾಕೋಬೇಕು. ಇದು ಒಂದು ದಿವಸ ಬಿಟ್ಬಿಡ್ರಿ. ಈ ರೀತಿ ಒಣಗಾಕೊಂಡು ಒಂದು ದಿವಸ ಪೂರ್ತಿ ನೆರಳೊಳಗೆ ಒಣಸ್ಕೊ ಒಣಗಿಸ್ಕೊಳ್ರಿ. ಬಿಸಿಲಿಗೇನು ಒಣಗಿಸ್ಕೊಳೋದು ಬೇಡ. ಗಾಳಿ ಇರುವಂಥ ಜಾಗದೊಳಗಾರ ಹಾಕ್ಕೊಳ್ರಿ ಅಥವಾ ಫ್ಯಾನಿನ ತಳಗಾದರೂ ಹಾಕ್ಕೊಳ್ರಿ. ಒಟ್ಟು ಒಂದು ದಿವಸ ಇದನ್ನು ಪೂರ್ತಿ ಚಲೋ ತಂಗ ಒಣಗಿಸ್ಕೊಂಡು ಬಂದುಬಿಡ್ರಿ. ಈ ರೀತಿ ತೆಳ್ಳಗೆ ಹಾಕ್ಕೋಬೇಕು, ಅಂದ್ರೆ ಜಲ್ದಿ ಒಣಗಿಬಿಡ್ತೈತಿ ಇದು.
ಈಗ ಜೋಳ ನೋಡ್ರಿ ಎಲ್ಲ ಚಲೋ ತಂಗ ಒಣಗ್ಯಾವು. ನಾನು ಇವನ್ನ ಇಡೀ ದಿವಸ ಒಂದು ದಿವಸ ಪೂರ್ತಿ ಒಣಗಿಸ್ಕೊಂಡು ಬಂದೀನಿ. ಈ ರೀತಿ ಚಲೋ ತಂಗ ಒಣಗಿರ್ಬೇಕ್ರಿ ಜೋಳ. ಈಗ ನಾನಿಲ್ಲಿ ಒಂದು ದಪ್ಪ ತಳ ಇರುವಂಥ ಪಾತ್ರೆ ತೊಗೊಂಡೇನಿ ರೀ. ಸ್ವಲ್ಪ ದಪ್ಪಂದು ತೊಗೊಂಡ್ರನ್ನ ಅಳ್ಳು ಹುರ್ಕೊಳೋದಕ್ಕೆ ಚಲೋ ಆಕೈತಿ. ಈಗ ನಾನಿಲ್ಲಿ ಆಗಲೇ ಉಕ್ಕರ್ಸಿಟ್ಕೊಂಡಿದ್ನಲ್ಲ, ಅವು ಜೋಳನ ಹಾಕ್ಕೊತೀನಿ. ಉರಿನ ಜೋರಾಗೆ ಇಟ್ಕೊಳ್ರಿ, ಸಣ್ಣಗೆ ಇಟ್ಕೋಬ್ಯಾಡ್ರಿ. ಜೋರಾಗಿ ಇಟ್ಕೊಂಡು ಈಗ ನಾನು ಇವನ್ನೆಲ್ಲ ಒಂದು ಎರಡು ನಿಮಿಷ ಹಿಂಗೆ ಕೈ ಆಡಿಸ್ಕೊಂತಿರ್ತೇನೆ ನೋಡ್ರಿ. ಇದು ಕೈ ಬಿಡ್ಲಾರ್ದಂಗೆ ಉರಿನ ಜೋರಾಗೆ ಇಟ್ಕೊಂಡು ನಾವು ಹಿಂಗೆ ಕೈ ಆಡಿಸ್ಕೊತ ಇರಬೇಕು. ಈಗ ನೋಡ್ರಿ, ನಾವು ಇದು ಕೈ ಆಡಿಸೋದನ್ನು ಬಿಡಬಾರ್ದು. ಈಗ ಒಂದು ಎರಡು ನಿಮಿಷ ಒಂದು ನಿಮಿಷ ಹಿಂಗೆ ಕೈ ಆಡಿಸಿದ್ದು ಮುಗಿದ ತಕ್ಷಣ ಇದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ಬಿಡ್ರಿ. ಈ ರೀತಿ ದಪ್ಪನಾದಂಥ ಒಂದು ಕಾಟನ್ ಬಟ್ಟೆ ಹಾಕ್ರಿ. ಹಾಕಿ ಇವನ್ನ ಹಿಂಗೆ ಇದ್ರಲ್ಲಿ ಬಟ್ಟಿಲೇನ ಹಿಂಗೆ ಸರಸ್ಕೊಂತ ಹೋಗ್ರಿ. ಅಳ್ಳು ತಾವ ಈಗ ಪಡ್ ಪಡ್ ಅಂತೇಳಿ ಸಿಡಿತ್ ಸಿಡ್ಕೋತ ಹೇಳ್ತಾವ ನೋಡ್ರಿ ಅವು ತಾವ. ಈ ರೀತಿ ಹುಷಾರಾಗಿ ಈಗ ನೋಡ್ರಿ ಸಿಡ್ಯಾಕತ್ತಾವ ಅಳ್ಳು. ಇದು ಬಟ್ಟಿನ ನೀವು ಪೂರ್ತಿ ಚಲೋ ತಂಗ ನೀಟ್ ಹಾಕ್ಕೋಬೇಕಿಲ್ಲ ಅಂದ್ರೆ ಮನೆ ತುಂಬ ಆಗ್ಬಿಡ್ತಾವ್ರಿ ಇವು ಅಳ್ಳು ಹುರಿಯೋದು. ಈಗ ನೋಡ್ರಿ ಪಟ್ ಪಟ್ ಅಂತ ಸೌಂಡ್ ಬರಕತ್ತೈತಲ್ಲ, ಈ ರೀತಿ ಸೌಂಡ್ ಬರ್ಬೇಕದ. ಅದು ಸೌಂಡ್ ಪೂರ್ತಿ ನಿಲ್ಲುತನೂ ನೀವು ಇದೇ ರೀತಿ ಕೈ ಆಡಿಸ್ಕೋತಿರ್ಬೇಕು. ಬಟ್ಟೆ ಸರಿಯಾಗಿ ನೀಟಾಗಿ ಹಾಕ್ಕೊಳ್ರಿ ಸುತ್ತರ್ದು ನೋಡ್ರಿ, ಇಲ್ಲ ಅಂದ್ರೆ ಕಡಿಗೆಲ್ಲ ಬಂದ್ಬಿಡ್ತಾವ ಅವು ಅಳ್ಳೆಲ್ಲ. ನೋಡ್ರಿ ಸೌಂಡ್ ಹೆಂಗೆ ಕೇಳ್ಸಾಕತ್ತೈತಲ್ಲ, ಈ ಸೌಂಡ್ ಪೂರ ನಿಲ್ಬೇಕು, ಅಲ್ಲಿವರೆಗೂ ನೀವು ಹಿಂಗೆ ಕೈ ಆಡಿಸ್ಕೋತಿರ್ಬೇಕು. ನೋಡ್ರಿ ಸೌಂಡ್ ಕಡಿಮೆ ಆಯ್ತಲ್ಲ, ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಈಗ ನೋಡ್ರಿ ಬಟ್ಟೆ ತೆಗಿತೀನಿ ನಾನು. ವಾವ್, ನೋಡ್ರಿ ಎಷ್ಟು ಮಸ್ತ್ ಹುರ್ದಾವ ಅಳ್ಳು ನೋಡ್ರಿ, ಭಾರಿ ಅಂದ್ರೆ ಭಾರಿ ಮಸ್ತ್ ಹುರ್ದಾವ ನೋಡಿದ್ರಲ್ಲ. ಒಂದು ಕೆಳಗಡೆ ಜೋಳ ಉಳ್ಕೊಂಡಿಲ್ಲ ನೋಡ್ರಿ, ಅಷ್ಟು ಚಲೋ ತಂಗ ಹುರ್ದಾವ ಅಳ್ಳೆಲ್ಲ. ನಾವು ಉಕ್ಕರ್ಸೋದು ಕರೆಕ್ಟಾಗಿ ಮಾಡಿದ್ವಿ ಅಂತಂದು ಹೇಳಂದ್ರೆ ಅಳ್ಳು ಮತ್ತು ಅಳ್ಳಿನ ಜೋಳ ಕೂಡ ಚಲೋ ಇರಬೇಕು. ಅಂದರೆ ಈ ರೀತಿ ಅಳ್ಳು ಇಷ್ಟು ಚೆನ್ನಾಗಿ ಹುರಿತಾವೆ ನೋಡ್ರಿ. ನೋಡ್ರಿ ಒಂದು ಜೋಳ ಉಳ್ಕೊಂಡಿಲ್ಲ ಕೆಳಗಡೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟಿನಿ ನಾನು. ಈಗ ಇವನ್ನ ತೆಕ್ಕೊಂಬರ್ತೀನಿ ಅಂದ್ರೆ ನೋಡ್ರಿ ಎಷ್ಟು ಮಸ್ತ್ ಹುರಿದಾವ ನಮ್ಮ ಅಳ್ಳಿನ ಜೋಳ. ಒಂದು ಒಂದು ಕೆಳಗಡೆ ಜೋಳ ಉಳ್ದಿಲ್ಲ ನೋಡ್ರಿ, ಹೌದಾ ನೋಡ್ರಿ, ಒಂದು ಕೆಳಗಡೆ ಜೋಳ ಉಳ್ದಿಲ್ಲ. ನಾನು ಅಳ್ಳಿ ಅಳ್ಳು ಹೆಂಗೆ ಹುರಿದಂತ ಹೇಳ್ಕೊಟ್ಟಿನಿ. ಈಗ ಅಳ್ಳಿಟ್ಟಿಂದ ಉಂಡೆ ಹೆಂಗೆ ಕಟ್ಟೋದಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿನಿ. ಇದಕ್ಕೆ ನಾನು ಸ್ವಲ್ಪ ಬಿಸಿ ಬಿಸಿ ನೀರನ್ನು ಹಾಕ್ಕೊತೀನಿ. ಜಾಸ್ತಿ ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಇದು ಮುಣಗುವಷ್ಟು ನೀರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಒಂದು ಸ್ವಲ್ಪ ಹೊತ್ತು ಕರಗೋದಕ್ಕೆ ಬಿಟ್ಬಿಡ್ರಿ. ಸ್ವಲ್ಪ ಬೆಲ್ಲ ಚಲೋ ತಂಗ ಜಜ್ಕೊಂಡ ಇಟ್ಕೊಂಡ್ಬಿಡ್ರಿ ನೀವು, ಅಂದ್ರೆ ಜಲ್ದಿ ಕರಗ್ತೈತಿ ಇದು.
ಈ ರೀತಿ ಸ್ವಲ್ಪ ಬಿಸಿನೀರು ಹಾಕೊಂಡ್ಬಿಟ್ರಿ ಅಂತಂದೇಳಂದ್ರೆ ಜಲ್ದಿನ ಕರಗಿಬಿಡ್ತೈತಿ ಬೆಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಇದನ್ನು ಒಂದು ಕಡೆಗೆ ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣಂತ. ಈಗ ನಾನು ಇದು ಅಳ್ಳಿತ್ತಲ್ಲ, ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಮಿಕ್ಸಿ ಜಾರಿಗೆ ತೊಗೊಂಡು ಇವು ಅಳ್ಳನ್ನೆಲ್ಲ ನೀಟಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ನೋಡಿರಿ. ಅಳ್ಳಿಟ್ಟು ಉಂಡೆ ಕಟ್ಟೋದು ನಮ್ಮ ಕಡೆಗೆಲ್ಲ ಇದೇ ಥರನ ಕಟ್ತಾರೆ ಅಳ್ಳಿಟ್ಟಿನ ಉಂಡೆ. ಅಳ್ಳನ್ನೆಲ್ಲ ನಾನು ಗ್ರೈಂಡ್ರಿಗೆ ಹಾಕ್ಕೊಂಡು ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿರಿ, ನಾನು ಇದನ್ನು ಗ್ರೈಂಡ್ರಿಗೆ ಹಾಕ್ಕೊಂಡಿನಿ. ನೀವು ಜೋಳ ಜೋಳ ಸ್ವಲ್ಪ ಜಾಸ್ತಿ ಇತ್ತು ಅಂತಂದೇಳಂದ್ರೆ ಭಾಳ ತನಕ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ಬೇಕು. ನಂದು ಅಳ್ಳ ಚಲೋ ಇದ್ದೈತಲ್ಲ, ಇದ್ರೊಳಗೆ ಏನು ಸ್ವಲ್ಪನೂ ಜೋಳ ಇರಲಿಲ್ಲಲ್ಲ, ನಾ ಅದಕ್ಕೋಸ್ಕರ ಈ ರೀತಿ ಸಣ್ಣಾಗಿ ನುಣ್ಣಗೆ ಪುಡಿ ಮಾಡ್ಕೊಂಡು ಬಂದೀನಿ ನೋಡಿರಿ. ನೋಡಿರಿ ಎಷ್ಟು ಚಂದಾಗೈತೆ ನೋಡಿ, ಕಲರ್ ಕೂಡ ಎಷ್ಟು ವೈಟಾಗಿ ಬಂದೈತಲ್ಲ. ಇಷ್ಟಾದರೆ ಸಾಕು ನಮಗೆ ಉಂಡೆ ಕಟ್ಕೊಳೋದಕ್ಕೆ. ಈಗ ನಾನೊಂದು ಪಾತ್ರೆ ತೊಗೊಂಡೇನಿ. ಪಾತ್ರೆಯೊಳಗೆ ಇದನ್ನಷ್ಟು ಮಿಕ್ಸಿ ಮಾಡ್ಕೊಂಡಿರುವಂಥ ಅಳ್ಳನ್ನು ಇದ್ರೊಳಗೆ ಹಾಕ್ಕೊಂಡು ಬಿಡ್ತೀನಿ ನೋಡಿರಿ. ಈಗ ನಾನು ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನೆಲ್ಲ ಸ್ವಲ್ಪ ಎಲ್ಲ ಏಲಕ್ಕಿ ಪುಡಿ ಅದೆಲ್ಲ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಆಗಲೇ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ನೆಲ್ಲ ಅದು ನೋಡಿರಿ, ಈಗ ನೀಟಾಗೆಲ್ಲ ಬೆಲ್ಲ ಕರಗೈತಿ ಒಳ ಕೆಳಗಡೆ ಎಲ್ಲ. ಇನ್ನೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಐತಿ, ಚಲೋ ತಂಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಇದಕ್ಕೇನು ಆಣ ಮಾಡೋದು ಏನು ಅವಶ್ಯಕತೆ ಇಲ್ಲ. ಇಷ್ಟ ಬೆಲ್ಲ ಕರಗಿಸ್ಕೊಂಡು ನಾವು ಇದಕ್ಕೆ ಅಳ್ಳಿಟ್ಟಿನ ಹಿಂಡಿ ಉಂಡಿಗೆ ಹಾಕೊಂಡ್ಬಿಟ್ರೆ ಸಾಕು ನೋಡಿರಿ. ಇಷ್ಟು ಇದೆಲ್ಲ ಚಲೋ ತಂಗ ನೀರೊಳಗೆ ಕರಗಿಬಿಟ್ಟೈತಿ. ಈಗ ಇದು ಅಳ್ಳಿಟ್ಟೈತಲ್ಲ, ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂತ ಬರ್ರಿ. ಒಮ್ಮೆಗ್ಲೇ ಎಲ್ಲನೂ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಅದ್ರದ್ದು ಅಳತಿ ನೋಡಿಕೊಂಡು ಕಲಸ್ಕೊಂಡು ಬೇಕಂದ್ರೆ ಆಮೇಲೆ ಮತ್ತೆ ಬೆಲ್ಲ ಹಾಕ್ಕೊಂತ ಬರ್ರಿ. ನೋಡಿರಿ, ಈಗ ಎಲ್ಲನೂ ಚಲೋ ತಂಗ ಈ ರೀತಿ ಮಿಕ್ಸ್ ಮಾಡ್ಕೊಳ್ರಿ. ನಾವು ಇದು ಉಂಡಿನ ನಾಗಪ್ಪಗೆ ಭಾಳ ಮಡಿಗುಡಿಯಿಂದ ಸ್ನಾನ ಮಾಡಿ ಕಟ್ತೀವಿ ರೀ. ನಾನಿಲ್ಲಿ ನಿಮ್ಗೆ ವಿಡಿಯೋಗೋಸ್ಕರ ಅಂತಂದೇಳಿ ಮುಂಚಿತವಾಗ್ಲೂ ಈ ರೀತಿ ನಿಮಗೆ ಮಾಡಿ ತೋರ್ಸಕತ್ತೀನಿ. ಆಮೇಲೆ ನಾವು ಅಳ್ಳು ಹುರ್ಕೊಳೋದು, ಹುರಿಯೋದು, ಕುಟ್ಟೋದು ಏನೇನು ಇದ್ರೂ ಕೂಡ ನಾವು ಅಮಾವಾಸ್ಯೆ ಒಳಗನ ಇದನ್ನೆಲ್ಲ ಹುರಿಯೋದೆಲ್ಲ ಮಾಡ್ಕೊಂಡು ಬಿಡ್ತೀವಿ. ಅಮಾವಾಸ್ಯೆ ಆದಮೇಲೆ ನಾವು ಹುರ್ಕೊಳ್ಳೋದು ಅದೇನು ಮಾಡೋದಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಭಾಳ ಇದು ನಾಗಪ್ಪನ ಪದ್ಧತಿಯನ್ನು ಆಚರಿಸ್ತೀವಿ. ನಾನು ನಿಮ್ಗೆ ವಿಡಿಯೋ ಮಾಡೋದಕ್ಕೋಸ್ಕರ ಈ ರೀತಿ ಸ್ವಲ್ಪನ ಅರಳನ್ನು ಹುರಿದು ಮತ್ತು ಸ್ವಲ್ಪನ ಉಂಡಿದು ಹದ ಮಾಡಿ ನಾನು ನಿಮ್ಗೆ ಇವತ್ತಿನ ದಿವಸ ತೋರ್ಸ್ ತೋರ್ಸಾತೇನೆ ನೋಡಿರಿ. ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿರಿ, ಈ ರೀತಿ ನಾನು ಎಲ್ಲನೂ ಮಿಕ್ಸ್ ಮಾಡ್ಕೊಂಡೀನಿ. ಮಿಕ್ಸ್ ಮಾಡಿಕೊಂಡು ಈ ರೀತಿ ಕೈಯಿಂದ ಚಲೋ ತಂಗ ಕಟ್ಕೊಳ್ರಿ.
ರೌಂಡ್ ಮಾಡ್ಕೊಳ್ರಿ ಶೇಪನ್ನು. ನಾ ಜಾಸ್ತಿ ಉಂಡೆ ಮಾಡಕತ್ತಿಲ್ಲ ಇಲ್ಲೇ. ಮತ್ತು ಹಬ್ಬಕ್ಕೆ ನಾನು ಹಬ್ಬದ ದಿವಸ ಮಡಿ ಯಂತ್ರನ ಮಾಡಬೇಕು ನಾನು ಉಂಡಿನ, ಅದಕ್ಕೆ ಸ್ವಲ್ಪನ ಮಾಡಿ ತೋರ್ಸಕತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಚಂದ ಆತಲ್ಲ ಇದು ಉಂಡೆ. ಇದೇ ರೀತಿ ಎಲ್ಲ ಉಂಡಿನೂ ಕಟ್ಬಿಡ್ತೀನಿ ನೋಡಿರಿ. ನಮ್ದು ಅಳ್ಳಿಟ್ಟಿನ ಉಂಡೆ ರೆಡಿ ಆತ ನಾಗರ ಪಂಚಮಿಗೆ. ಅಳ್ಳು ಮತ್ತು ಅಳ್ಳಿಟ್ಟಿಂದು ಉಂಡೆ ನಮ್ದು ನಾಗ ನಾಗರ ಪಂಚಮಿಗೆ ಮೊಟ್ಟ ಮೊದಲನೇ ಉಂಡೆಯನ್ನು ನಾನು ನಿಮಗೆಲ್ಲ ತೋರಿಸ್ಕೊಟ್ಟಿನಿ. ಉಳ್ಕಿದ ಉಂಡೆ ಕೂಡ ಹೆಂಗೆ ಮಾಡೋದು ಅಂತಂದೇಳಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದೊಳಗೆ ತೋರಿಸ್ತೀನಿ. ಖಂಡಿತವಾಗ್ಲೂ ಹಬ್ಬ ಮುಗಿಯೋವರೆಗೂ ನನ್ನ ವೀಡಿಯೋನ ತಪ್ಪದ ನೋಡಿರಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. Thank you.